ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಇವತ್ತು ಬದನೇಕಾಯಿಯಿಂದ ವಾಂಗಿ ಭಾತ್ ಮಾಡ್ತಾಯಿದ್ದೀನಿ ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ ಬನ್ನಿ ಮಾಡೋಣ ಎಣ್ಣೆ ಸ್ವಲ್ಪ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಕಡಲೆ ಬೀಜ ಕಳೆ ಬೀಜ ಕೆಂಪಗಾಗ್ಬೇಕು ಮತ್ತೆ ಈರುಳ್ಳಿ ಕ್ಯಾಪ್ಸಿಕಂ ಮತ್ತೆ ನೋಡಿ ಇದು ಬದನೆಕಾಯಿ ನಾವು ಬಾತ್ ಬದನೆಕಾಯಿ ನಾನು ತೊಳ್ಕೊಂಡು ಸಣ್ಣಗೆ ಹಚ್ಕೊಂಡಿದ್ದೀನಿ ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ നത്തെ ഇത് ಸ್ವಲ್ಪ ഉപ്പാക്കൺ കൊക്ക് ഉപ്പകാര ബദ്നേതായി ഇതിനെ കളാ രുചിക്ക് കട്ടಷ್ಟು ಸ್ವಲ್ಪ ഉപ്പ് കൊടുക്ക് ಇದನ್ನು ಸ್ವಲ್ಪ ಹಾಕ್ಬೇಕು ಮತ್ತು ಟೊಮಟ ಎರಡು ಸಣ್ಣಗೆ ಹಚ್ಕೊಂಡಿರೋ ಟಮಟ ನೋಡಿ ಆಗಿದೆ ಈಗ ನೋಡಿ ಈ ಥರ ಬದ್ನೆಕಾಯಿ ಬೆಂದರೆ ಸಾಕು ಮತ್ತೆ ನೋಡಿ ವಾಂಗಿ ಭಟ್ ಪೌಡ್ರ್ ನಾನು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ ಅಂಗಡಿದ್ದು ಮತ್ತೆ ಇದು ಕೆಂಪು ಮೆಣಸಿನ್ಕಾಯಿ ಅಂದರೆ ಬಾಡಿಗೆ ಮೆಣ್ಸಿನ್ಕಾಯಿ ಅಂತದಲ್ಲ ಅದೊಂದು ನಾಲ್ಕು ಹಾಕ್ಕೊಂಡು ಕುಡಿ ಮಾಡ್ಕೊಂಡಿರೋದು ಇದು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಇದು ಹುಣಸೆಹಣ್ಣು ಒಂದು ಸ್ವಲ್ಪ ನಿಂಬೆಹಣ್ಣು ಕಾತ್ರದ್ದು ಹುಣಸೆಹಣ್ಣು ಇಸ್ಕೊಂಡಿರೋದು ಹುಳಿ ಹಾಗೆ ಸ್ವಲ್ಪ ಕಾಯಿಲೆ ಹುಳಿ ಹಾಕಿದ್ದೀರಲ್ವಾ ಒಂದು ಐದು ನಿಮಿಷ ಆದರೆ ಇದು ರೆಡಿ ಆದಂಗೆ ನೋಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ ನೋಡಿ ಆಗಿದೆ ಈಗ ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇಷ್ಟೊತ್ತು ವಿಡಿಯೋ ನೋಡಿದ ಥ್ಯಾಂಕ್ ಟ್ಯಾಂಕ್ ಯು ಬಾಯ್ ಬಾಯ್